ಇಬ್ಬರ ಕಣ್ಣೋಟ ಬೆರೆತಿತು. ಅವಳ ಎದೆಬಡಿತ ಹಿಡಿತ ತಪ್ಪಿತು. ಹುಡುಗನ ಸ್ಥಿತಿಯೂ ಅಷ್ಟೇ. ಅವಳ ನಡುಸುತ್ತ ಇವನು ಹಾಕಿರುವ ಕೈಮಾಲೆ ಹುಡುಗಿಗೆ ಹೊಸ ಅನುಭವ ಸೃಷ್ಟಿಸಿತ್ತು. ಅವನ ಕಪ್ಪು ಕಣ್ಣುಗಳಲ್ಲಿ ಮುಳುಗಿಹೋಗುವ ಭಯವಾಗಿ ಮುಖವನ್ನು ಪಕ್ಕಕ್ಕೆ ಹೊರಳಿಸಿದಳು. ಎಚ್ಚೆತ್ತವನು ಅವಳಿಂದ ದೂರ ಸರಿದ. ಅಮ್ಮಾ ನನ್ನ ಸೊಂಟ ಎಂದು ಚೀರಿದನು ಸೊಂಟದ ಮೇಲೆ ಕೈಯಿರಿಸಿ. I'm sorry, clean ಮಾಡ್ಬೇಕು ಅನ್ಕೊಂಡೆ ಆದ್ರೆ ಮರೆತುಬಿಟ್ಟೆ ಎಂದವಳು ಸ್ಪ್ರೇ ತೆಗೆದುಕೊಂಡು ಅವನ ಮುಂದೆ ಹಿಡಿದಳು. ತಗೊಳ್ಳಿ, ನೋವಾಗಿರೋ ಜಾಗಕ್ಕೆ ಸ್ಪ್ರೇ ಮಾಡ್ಕೊಳ್ಳಿ ಎಂದಳು. ಅವಳನ್ನು ಗುರಾಯಿಸಿದವನು ನನಗೇನು ಹಿಂದೆ ಎರಡು ಕೈ ಇದೆಯಾ ನಾನೇ ಹಾಕಿಕೊಳ್ಳೋಕೆ, ನೀನೇ ಹಾಕು ಎಂದು ಶರ್ಟ್ ಬಿಚ್ಚಿ ಹಾಸಿಗೆ ಮೇಲೆ ಕೂತನು. ಅವನ ಮಾತಿಗೆ ಕಣ್ಣರಳಿಸಿದವಳು ಏನಿವತ್ತು ಇವರ ಮೂಡ್ ತುಂಬಾ ಚೆನ್ನಾಗಿದೆಯಲ್ಲ, ಇಷ್ಟಾದರೂ ಜಾಸ್ತಿ ಏನೂ ಬೈತಾನೇ ಇಲ್ಲ. ಏಯ್ ಏನ್ ಯೋಚ್ನೆ ಮಾಡ್ತಿದ್ದೀಯಾ? ಓ ಏನಿವತ್ತು ಯಾವಾಗ್ಲೂ ಸಿಡುಕುತ್ತಾ ಬೈಯುತ್ತಿದ್ದವನು ಇಷ್ಟಾದರೂ ನನ್ನನ್ನು ನಿಂದಿಸದೆ ನನ್ನ ಹೆಲ್ಪ್ ತಗೋತಿದ್ದಾನೆ ಅನ್ಕೊಳ್ತಿದ್ದೀಯಾ ಎಂದನು. ಎರಡು ತುಟಿಯನ್ನು ಅಂಟಿಸಿ ಇಲ್ಲ ಎಂದು ತಲೆಯಾಡಿಸಿದಳು. ಮತ್ತೆ ಬೇಗ ಬಾ ಎಂದು ಗದರಿದನು. ಅವನ ಆಜ್ಞೆಯಂತೆ ಪಕ್ಕ ಬಂದು ಕುಳಿತು ಸ್ಪ್ರೇ ಮಾಡಿದಳು. ಸ್ವಲ್ಪ ನಿಧಾನಕ್ಕೆ ಮಸಾಜ್ ಮಾಡು, ನಿನ್ನ ಕೈ ಏನು ಸವೆಯುವುದಿಲ್ಲ ಎಂದನು. ಮತ್ತೆ ಸ್ವಲ್ಪ ಸಮಯದ ನಂತರ ಹಾ ಮತ್ತೆ ಬೇಗ ರೆಡಿಯಾಗು, ಇಬ್ಬರು ಎಲ್ಲಿಗೋ ಹೋಗಬೇಕು ಎಂದವನಿಗೆ ಎಲ್ಲಿಗೆ ಎಂದು ಪ್ರಶ್ನೆ ಮಾಡಿದಳು. ಅದೆಲ್ಲ ಅಲ್ಲಿಗೆ ಹೋದ ಮೇಲೆ ಗೊತ್ತಾಗುತ್ತೆ, ಸಾಕು ಬಿಡು ಹೋಗಿ ರೆಡಿಯಾಗು ಎಂದು ಹೊರ ನಡೆದನು. ಬೆಳಿಗ್ಗೆ ಬೆಳಿಗ್ಗೆನೆ ಹುಡುಗಿಗೆ ಒಟ್ಟೊಟ್ಟಿಗೆ ಎರಡು ಆಘಾತ. ಕಾರಿನಲ್ಲಿ ಕೂತಿರುವವಳ ತಲೆಯಲ್ಲಿ ನೂರಾರು ಪ್ರಶ್ನೆ. ಅಕ್ಷು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿರಬಹುದು? ಮತ್ತೆ ಇವತ್ತು ತುಂಬಾ ಸಾಫ್ಟ್ ಆಗಿ ಮಾತಾಡಿದ್ರು. ನಾನೇ ಕೇಳ್ಬಿಡ್ಲಾ? ಬೇಡ ಅವ್ರ ಮೂಡ್ ಹೇಗಿರುತ್ತೆ ಅಂತ ಗೊತ್ತಾಗಲ್ಲ, ಮತ್ತೆ ಅದಕ್ಕೂ ಬೈದ್ರೆ ಕಷ್ಟ. ಅಂತೂ ಇಂತೂ ಹುಡುಗಿಯ ಪ್ರಶ್ನೆಗೆ ಅಂತ್ಯವಾಡುವಂತೆ ಕಾರ್ ಒಂದು ದೊಡ್ಡ ಚಿನ್ನದ ಅಂಗಡಿ ಮುಂದೆ ನಿಂತಿತು. ಅದನ್ನು ನೋಡಿ ಹುಡುಗಿಯ ಕಣ್ಣುಗಳು ಸಂಕುಚಿಸಿದವು. ಅಕ್ಷುವಿನ ಕಡೆ ನೋಟ ಹೊರಳಿಸಿದಳು. ಅವನಂತೂ ಇದಕ್ಕೂ ತನಗೂ ಸಂಬಂಧವಿರದಂತೆ ಕಾರಿನಿಂದ ಇಳಿದು ಒಳನಡೆದ. ಅವನನ್ನೇ ಹಿಂಬಾಲಿಸಿದಳು. ಒಳಗೆ ಬಂದವ ಸ್ವಾತಿಯನ್ನು ಚೇರ್ ಮೇಲೆ ಕೂರಿಸಿ ಇವರಿಗೆ ಮಾಂಗಲ್ಯ ಸರ ಡಿಸೈನ್ ತೋರಿಸಿ ಎಂದನು. ಅವನ ಮಾತಿಗೆ ಅಚ್ಚರಿಗೊಂಡಳು ಹುಡುಗಿ. ಅವನ ಮಾತಿಗೆ ಹೂಗುಟ್ಟವಳು ಮೇಡಂ ನೋಡಿ ಇದು ಈಗಿನ ಟ್ರೆಂಡ್ ಶಾರ್ಟ್ ಆಗಿರುತ್ತೆ ಚೈನ್. ಎಂದು ಕೆಲವನ್ನು ಅವಳ ಮುಂದೆ ತೆರೆದಿಟ್ಟಳು. ಅವಳು ಸುಮ್ಮನೆ ಕುಳಿತಿರುವುದನ್ನು ನೋಡಿ ತಾನೇ ಮುಂದೆ ಬಂದು ಅಲ್ಲಿದ್ದ ಕೆಲವು ಮಾಂಗಲ್ಯ ಸರವನ್ನು ಅವಳ ಕುತ್ತಿಗೆಗೆ ಹಿಡಿದನು. ಹುಡುಗಿ ರೆಪ್ಪೆ ಮುಚ್ಚದೆ ಅವನನ್ನೇ ನೋಡುತ್ತಿದ್ದಳು. ಹಾ ಇದು ಚೆನ್ನಾಗಿದೆ, ಇದನ್ನು ಪ್ಯಾಕ್ ಮಾಡಿ ಎಂದವನಿಗೆ ಸರ್ ಈಗಲೇ ಮೇಡಂ ಕೊರಳಿಗೆ ಹಾಕಿ, ಹೇಗಿದ್ರೂ ಅರಿಶಿನ ದಾರ ಅಲ್ವಾ, ಅದರಲ್ಲಿರುವ ತಾಳಿಯನ್ನು ನಾವೇ ಪೋಣಿಸಿಕೊಡುತ್ತೇವೆ ಎಂದಳು ಅಲ್ಲಿದ್ದಾಕೆ. ಅವಳ ಮಾತಿಗೆ ಸುಮ್ಮನೆ ನಕ್ಕು ಅವಳ ಕೊರಳಲ್ಲಿದ್ದ ಅರಿಶಿನ ದಾರವನ್ನು ಅಲ್ಲೇ ಬಿಟ್ಟವನು ಕೇವಲ ದೇವರ ತಾಳಿಯನ್ನು ತೆಗೆದು ಅವಳ ಕೈಯಲ್ಲಿರಿಸಿದನು. ಅವನ ಎಲ್ಲಾ ನಡೆಯನ್ನು ಗೊಂಬೆಯಂತೆ ನೋಡುತ್ತಿದ್ದಳು ಹುಡುಗಿ. ಪೋಣಿಸಿಕೊಟ್ಟ ಮಾಂಗಲ್ಯವನ್ನು ಪುನಃ ಅವಳ ಕೊರಳಿಗೆ ಅರ್ಪಿಸಿದ ಅಕ್ಷು. ತಾಳಿಯನ್ನು ಅವಳ ಕೊರಳಿಗೆ ಹಾಕಿ ವಾಚ್ ನೋಡಿಕೊಳ್ಳುತ್ತಿದ್ದವ ಯಾರನ್ನೋ ಕಾಯುವಂತಿತ್ತು.
ಅರೆ ಸರ್ ನೀವಿಲ್ಲಿ? ಹಿಂದೆ ಬಂದ ಶಬ್ದಕ್ಕೆ ಇಬ್ಬರೂ ತಿರುಗಿದರು. ನೀವು ಅಕ್ಷು PA ಅಲ್ವಾ? ಅದೇ ಅವತ್ತು ಯಾವುದೋ ಫೈಲ್ ತೆಗೆದುಕೊಂಡು ಹೋಗಲು ಮನೆಗೆ ಬಂದಿದ್ದು ಎಂದ ಸ್ವಾತಿಗೆ ಹೌದೆಂದು ತಲೆಯಾಡಿಸಿದಳು. ಸರ್ ನೀವು ಚಿನ್ನದ ಅಂಗಡಿಯಲ್ಲಿ ಏನು ಮಾಡುತ್ತಿದ್ದೀರಾ? ಮಿಸೆಸ್ಗೆ ಶಾಪಿಂಗ್ ಇತ್ತಾ ಎಂದಳು ನಗುಮುಖ ಹೊತ್ತು. ಹೌದು, ಅರಿಶಿನದ ತಾಳಿ ತೆಗೆದು ಚಿನ್ನದ ತಾಳಿಯನ್ನು ತಗೋಬೇಕಿತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದು ಎಂದನು ಜೇಬಿನೊಳಗೆ ಕೈತೂರಿಸಿ. ಅರಿಶಿನದ ತಾಳಿ ಮತ್ತೆ ಚಿನ್ನದ ತಾಳಿ ಎಂಬ ಪದವನ್ನು ಒತ್ತಿ ಹೇಳಿದ್ದ ಹುಡುಗ. ಅವಳ ಮುಖಕ್ಕೆ ಶಾಲ್ ಸುತ್ತು ಹೊಡೆದಂತಾಯಿತು. ಕಾರಣ ಅವಳೇ. ಆಫೀಸ್ ಸ್ಟಾಫ್ಗೆಲ್ಲ ಅಕ್ಷು ಸರ್ ಹೆಂಡ್ತಿ ಒಬ್ಬಳು ಹಳ್ಳಿಗುಗ್ಗು ಮತ್ತೆ ಅವರಿಬ್ಬರ ಮದುವೆ ಆಗಿ ಒಂದು ತಿಂಗಳಾದರೂ ಸಹ ಇನ್ನೂ ಅರಿಶಿನ ದಾರದಲ್ಲೇ ಇದ್ದಾರೆ, ಅವರಿಬ್ಬರ ಮಧ್ಯೆ ಏನೋ ಸರಿಯಿಲ್ಲ ಎಂದು ಸ್ವಾತಿಯ ಬಗ್ಗೆ ಆಡಿಕೊಂಡು ನಗುತ್ತಿದ್ದದ್ದು ಅಕ್ಷು ಕೇಳಿಸಿಕೊಂಡಿದ್ದ. ಆದರೆ ಆಗ ಏನೊಂದೂ ಮಾತನಾಡಲಿಲ್ಲ ಹುಡುಗ. ಕೊನೆಗೆ ಇವತ್ತು ಅವಳು ಕೂಡ ಅದೇ ಚಿನ್ನದ ಅಂಗಡಿಗೆ ಬರುವುದು ಗೊತ್ತಾಗಿ ಸ್ವಾತಿಯನ್ನು ಕರೆದುಕೊಂಡು ಅಲ್ಲಿಗೆ ಬಂದಿದ್ದ. ಆದರೆ ಅಕ್ಷುವಿನ ಈ ನಡೆಯಿಂದ ಹುಡುಗಿಯ ಮನಸ್ಸು ಮುದಗೊಂಡಿತು. ಅಂದರೆ ಇದೆಲ್ಲ ಬೇರೆಯವರು ತನ್ನನ್ನು ಹೀಯಾಳಿಸಿದ್ದಕ್ಕೆ ಅವನ ಪ್ರತಿಷ್ಠೆಗೆ ಪೆಟ್ಟಾಯಿತೆಂದು ಅವನು ಇಷ್ಟೆಲ್ಲ ಮಾಡಿದ ಎಂದು ಅವಳಿಗೆಲ್ಲ ತಿಳಿಯುತ್ತದೆ. ಹೋ ಹೌದಾ, ಸರಿ ಸರ್ ನಾನಿನ್ನು ಹೋಗುತ್ತೇನೆ ಎಂದೇಳಿ ಅಲ್ಲಿಂದ ಕಾಲ್ಕಿತ್ತಳು. ಅಕ್ಷು ಮುಖದಲ್ಲೊಂದು ಪ್ರತಿಷ್ಠೆಯ ನಗು. ಸರಿ ಬಾ ಮನೆಗೆ ಹೋಗೋಣ, ಅಂದುಕೊಂಡಿದ್ದ ಕೆಲಸವಾಯಿತು ಎಂದನು ಅವನ PA ಹೋದ ದಿಕ್ಕಿಗೆ ನೋಡುತ್ತಾ. ಅವನ ಮಾತಿಗೆ ಸರಿ ಎಂದು ತಲೆಯಾಡಿಸಿ ಮುಂದೆ ಹೊರಟಳು. ಆಗಷ್ಟೇ ಕಾರ್ ಸ್ಟಾರ್ಟ್ ಮಾಡಿ ನಿಧಾನವಾಗಿ ಚಲಿಸುತ್ತಿದ್ದ ಕಾರ್ ಡೋರ್ ತೆಗೆದು ಹೊರಗೋಡಿದಳು ಸ್ವಾತಿ. ಅವಳ ದಿಢೀರ್ ವರ್ತನೆಗೆ ಗಾಬರಿ ಬಿದ್ದವನು ತಕ್ಷಣ ಬ್ರೇಕ್ ಹಾಕಿದ. ಚಲಿಸುತ್ತಿದ್ದ ಕಾರಿಂದ ಇಳಿದವಳು ಆಯತಪ್ಪಿ ನೆಲಕ್ಕೆ ಬಿದ್ದಳು. ಅಲ್ಲೇ ಪಕ್ಕದಲ್ಲಿದ್ದ ಕಲ್ಲಿಗೆ ತಲೆಯೊಡೆದು ರಕ್ತ ಚಿಮ್ಮಿತು. ಅಷ್ಟಾದರೂ ಸಹ ಸುಧಾರಿಸಿಕೊಂಡು ಯಾರೋ ವ್ಯಕ್ತಿಯನ್ನು ಕೂಗಿಕೊಂಡು ಓಡುತ್ತಿದ್ದವಳ ಬಾಯಿಯಿಂದ ಹರ್ಷ ಹರ್ಷ ಎಂಬ ಹೆಸರು ಹೊರಬರುತ್ತಿತ್ತು. ಮೇನ್ ರೋಡ್ ಅನ್ನೋದನ್ನು ಮರೆತಂತಿತ್ತು ಹುಡುಗಿ. ಅಲ್ಲೇ ಚಲಿಸುತ್ತಿದ್ದ ಲಾರಿ ಇನ್ನೇನು ಅವಳನ್ನು ಗುದ್ದುವುದರಲ್ಲಿತ್ತು. ಅದನ್ನು ನೋಡಿದವನ ಎದೆ ಡವಗುಟ್ಟಿತು. ತಕ್ಷಣ ಕಾರಿನಿಂದ ಕೆಳಗಿಳಿದು ಸ್ವಾತಿ ಕೈಯನ್ನು ಹಿಡಿದು ಭರಸೆಳೆದು ಅಪ್ಪಿದನು. ಕೂದಲೆಳೆ ಅಂತರದಲ್ಲಿ ಇಬ್ಬರೂ ಪಾರಾಗಿದ್ದರು. ಆದರೆ ಸ್ವಾತಿಯನ್ನು ಅಪ್ಪಿದ ಅವನ ಮೊಣಕೈ ಲಾರಿ ತಾಗಿ ಜೋರಾಗಿ ಕಿರುಚಿಕೊಂಡನು. ಹುಡುಗಿಗೆ ಆಗ ಇಹದ ಅರಿವಾಗಿತ್ತು. ಅವನನ್ನು ತಲೆ ಎತ್ತಿ ನೋಡಿದವಳು ನೋವನ್ನು ತುಟಿ ಕಚ್ಚಿ ತಡೆದವನು ಅವಳನ್ನು ಬಿಡಲೊಲ್ಲ. ಅವಳನ್ನಪ್ಪಿರುವ ಕೈ ಭಯದಿಂದ ನಡುಗುತ್ತಿವೆ. ಅವನ ಹೃದಯ ಬಡಿತ ಅವಳ ಕಿವಿಯವರೆಗೂ ತಲುಪುತ್ತಿದೆ. ಮುಚ್ಚಿರುವ ಕಣ್ಣಿನಿಂದ ಮಿಡಿದ ಕಂಬನಿ ಹನಿಗಳು ಅವಳ ಹಣೆ ತಾಕುತ್ತಿದೆ. ಅಕ್ಷು ಮೆಲ್ಲನೆ ಕರೆದಳು. ನಿಧಾನವಾಗಿ ಕಣ್ಣು ಬಿಟ್ಟನು ಹುಡುಗ. ಸ್ವಾತಿ, ನಿನಗೇನೂ ಆಗಿಲ್ಲ ತಾನೆ? ಅಲ್ಲ ನಿನಗೇನು ಕಾಮನ್ ಸೆನ್ಸ್ ಇಲ್ವಾ? ಮೇನ್ ರೋಡ್ ಅಂತ ಗೊತ್ತಿದ್ದೂ ಯಾಕೆ ಹಾಗೆ ಓಡಿ ಬಂದೆ? ಎಂದನು ಗಾಬರಿ ಮತ್ತು ಕೋಪ ಮಿಶ್ರಿತ ಧ್ವನಿಯಲ್ಲಿ. ಅವನ ಧ್ವನಿ ಕೂಡ ಇನ್ನೂ ನಡುಗುತ್ತಿದೆ. ಅಷ್ಟು ಹೆದರಿದ್ದಾನೆ ಹುಡುಗ. ಇಲ್ಲ, ನನಗೇನೂ ಆಗಿಲ್ಲ. ನೀವ್ಯಾಕೆ ಹಾಗೆ ಕಿರುಚಿಕೊಂಡಿದ್ದು? ನಿಮಗೇನಾದ್ರೂ ಪೆಟ್ಟಾಯಿತಾ ಎಂದು ಅವನ ಕೈಯನ್ನು ಸರಿಸಿದಾಗ ಹುಡುಗ ಕಿರುಚಿಕೊಂಡ.
ಅವನ ಕೈ ನೋಡಿದಳು. ಮೊಣಕೈ ಪೂರ್ತಿ ಊದಿದೆ. ಕೈ ಕೆಳಗಿಳಿಸಲು ಕೂಡ ಅವನಿಂದ ಆಗುತ್ತಿಲ್ಲ. ಅಸಾಧ್ಯ ನೋವಿನಿಂದ ಬಳಲುತ್ತಿದ್ದ. ಗಾಬರಿ ಬಿದ್ದವಳು ಅವನ ಕೈ ಹಿಡಿದು ಕಾರ್ ಬಳಿ ಕೊಂಡೊಯ್ದು ಕಾರ್ ಒಳಗೆ ಕೂರಿಸಿ ತಾನೇ ಡ್ರೈವ್ ಮಾಡತೊಡಗಿದಳು. ಒಂದು ದೊಡ್ಡ ಗೋಡೌನ್ ಒಳಗೆ ಯಾವುದೋ ಒಂದು ಪ್ರಾಜೆಕ್ಟ್ ಪೇಪರ್ ಹಿಡಿದುಕೊಂಡು ಕೆಲವು ರೌಡಿಗಳೊಂದಿಗೆ ಮಾತಿಗೆ ನಿಂತಿದ್ದಾನೆ ಅಲ್ಲಿದ್ದವನೊಬ್ಬ. ಬಾಸ್ ಎಲ್ಲರನ್ನೂ ಇಲ್ಲಿಗೆ ಕರೆದ ಕಾರಣ ಎಂದನು ಮತ್ತೊಬ್ಬ. ಇನ್ನೇನಕ್ಕೋ ಯಾರನ್ನಾದ್ರೂ ಮರ್ಡರ್ ಮಾಡ್ಬೇಕು ಅನಿಸುತ್ತೆ ಅಲ್ವಾ ಬಾಸ್? ನನ್ನ ಕೈ ಕೂಡ ಯಾರನ್ನೂ ಕೊಲೆ ಮಾಡದೆ ಜಿಡ್ಡಿಡಿದು ಹೋಗಿತ್ತು. ಹೇಳಿ ಬಾಸ್ ಯಾರನ್ನ ಸಾಯಿಸಬೇಕು ಎಂದನು. ಅವರ ಮಾತಿಗೆ ವಕ್ರವಾಗಿ ನಕ್ಕವನು the great business man Akshay Bhushan ಎಂದನು. ಅವನ ಮಾತು ಕೇಳಿ ಬೆಚ್ಚಿಬಿದ್ದವರು ಮುಖ ಮುಖ ನೋಡಿಕೊಂಡರು. ಬಾಸ್, ಅವನು ಬೆಂಕಿ ಇದ್ದ ಹಾಗೆ. ಟಚ್ ಮಾಡಿದ್ರೆ ಭಸ್ಮ ಆಗೋಗ್ತೀವಿ ಅಷ್ಟೇ ಎಂದು ಉಗುಳು ನುಂಗಿದನು ಅಲ್ಲೊಬ್ಬ. ಅವನು ಬೆಂಕಿನೇ ಒಪ್ಕೊಳ್ತೀನಿ. ಆದರೆ ಶತದಡ್ಡ. ಏನೇ ಹೇಳಿದ್ರೂ ಹಿಂದು ಮುಂದು ಯೋಚಿಸದೆ ಎಲ್ಲವನ್ನೂ ನಂಬುವ ಮೂರ್ಖ. ಮತ್ತೆ ಅವನ ಫ್ಯಾಮಿಲಿನೇ ಅವನ ವೀಕ್ನೆಸ್. ಇಷ್ಟು ದಿನ ಅವನಿಗೆ ನರಕ ತೋರಿಸಿದ್ದು ಅದೇ ವಿಷಯವಿಟ್ಟುಕೊಂಡು ಅಲ್ವೇ? ಆದ್ರೂ ಬಾಸ್. ಎನ್ನುತ್ತಿದ್ದವನ ಮಾತು ಅರ್ಧಕ್ಕೆ ನಿಲ್ಲಿಸುವಂತೆ ಜೇಬಿನಿಂದ ಗನ್ ತೆಗೆದನು. ಅಷ್ಟಕ್ಕೆ ಎಲ್ಲರೂ ಬಾಯಿ ಮುಚ್ಚಿದರು. ಯಾರೋ ಏನೋ ಹೇಳುತ್ತಿದ್ದರಲ್ಲ ಈಗ ಹೇಳಿ ಎಂದನು ಗನ್ನನ್ನು ಕೈಯಲ್ಲಿ ತಿರುಗುತ್ತಾ. ನೀವೇನೇ ಹೇಳಿದ್ರೂ ಮಾಡ್ತೀವಿ ಬಾಸ್, ಪ್ಲಾನ್ ಹೇಳಿ ಎಂದು ಎಲ್ಲರೂ ಒಮ್ಮೆಲೇ ಹೇಳಿ ತಲೆ ತಗ್ಗಿಸಿದರು. ಹಾಗೆ ಬನ್ನಿ ದಾರಿಗೆ ಎಂದು ತಂದಿದ್ದ ಮರ್ಡರ್ ಪ್ರಾಜೆಕ್ಟ್ ಪೇಪರ್ನ ಟೇಬಲ್ ಮೇಲೆ ತೆರೆದನು. ಅದು ಅಕ್ಷುವಿನ ಮನೆಯಿಂದ ಅವನು ಆಫೀಸ್ಗೆ ತಲುಪುವವರೆಗೂ ಇದ್ದ ನಕ್ಷೆ. ಇದು ಅವನ ಮನೆ. ಇಲ್ಲಿಂದ ದಿನಾ ಇವನ ಆಫೀಸ್ಗೆ ಅರ್ಧ ಗಂಟೆ ಜರ್ನಿ. ಬೆಳಿಗ್ಗೆ 9:30ಕ್ಕೆ ಮನೆ ಬಿಟ್ಟರೆ ಸರಿಯಾಗಿ 10 ಗಂಟೆಗೆ ಆಫೀಸ್ ತಲುಪುತ್ತಾನೆ. ಈ ನಡುವೆ ಇವನ ಯಾರಿಗೂ ಜಾಸ್ತಿ ಅನುಮಾನ ಬರಲ್ಲ ಎಂದವನಿಗೆ ಅದ್ಹೇಗೆ ಬಾಸ್ ಎಂದನು ಅಲ್ಲಿದ್ದ ಒಬ್ಬ. ವಕ್ರನಗೆ ನಕ್ಕವನು ಬುಧವಾರ ಅವನು ಎಲೆಕ್ಟ್ರಿಕ್ ಕಾರ್ ತಗೊಂಡು ಹೋಗ್ತಾನೆ. ಅವತ್ತಿನ ದಿನ ಅವನು ಹೋಗುವ 2 ನಿಮಿಷಕ್ಕೆ ಸರಿಯಾಗಿ ಕಾರ್ ಬ್ಯಾಟರಿ ಟೆಂಪರೇಚರ್ನ ಬ್ಲಾಸ್ಟ್ ಆಗುವಷ್ಟು ಜಾಸ್ತಿ ಮಾಡ್ಬೇಕು. ಮತ್ತೆ ಅವನು ರೈಲ್ವೆ ಸ್ಟೇಷನ್ ಹತ್ತಿರ ಬಂದಾಗ ರೈಲ್ವೆ ಹೋಗುವ ಕಾರಣ ಕಾರ್ನ ಸ್ಟಾಪ್ ಮಾಡುತ್ತಾನೆ. ಅಲ್ಲಿದ್ದ ನಮ್ಮ ಹುಡುಗರು ಯಾರಿಗೂ ಗೊತ್ತಾಗದ ಹಾಗೆ ಕಾರ್ ಕೆಳಗಿರುವ ವೈರ್ಗೆ ಬೆಂಕಿ ಹಚ್ಚಿ ಹೊರಬರಬೇಕು. ಆಗ ಅವನ ಸಾವು ನಿಶ್ಚಿತ ಎಂದು ಗಹಗಹಿಸುತ್ತಾನೆ. ಬಾಸ್, ನಮಗೇನಾದ್ರೂ ತೊಂದರೆ ಆದ್ರೆ? ಅದಕ್ಕೆ ಬೇಕಾದ ಸೆಕ್ಯೂರಿಟಿ ನಾನು ಕೊಡ್ತೇನೆ. ನಿಮಗೇನೂ ಆಗುವುದಿಲ್ಲ. ಬಾಸ್, ಇದರಿಂದ ಯಾರಿಗೂ ಡೌಟ್ ಬರಲ್ವಾ? ಮತ್ತೆ ಕಾರ್ ಪೂರ್ತಿ ಬೆಂಕಿ ಹತ್ತಿಕೊಳ್ಳುವಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಷ್ಟರಲ್ಲಿ ಅವನು ಕಾರ್ ಡೋರ್ ತೆಗೆದು ಹೊರಬರಬಹುದು ಅಲ್ವಾ ಬಾಸ್ ಎಂದವನಿಗೆ ಇಲ್ಲ, ಅದಕ್ಕೂ ಒಂದು ಉಪಾಯವಿದೆ. ಅವನದೇ ಕಾರಿನ ಸೇಮ್ ಕೀನ ಇವತ್ತು ಅಕ್ಷುವಿನ ಮನೆಯ ಡ್ರೈವರ್ ತಂದು ಕೊಡುತ್ತಾನೆ. ಅದನ್ನು ಬಳಸಿಕೊಂಡು ನಾವು ಕಾರ್ ಡೋರ್ ಲಾಕ್ ಮಾಡಬಹುದು. ಅವನ ಬಳಿ ಇರುವ ಕೀ ತೆಗೆದುಕೊಂಡು ಡೋರ್ ತೆಗೆಯಲು ಪ್ರಯತ್ನ ಪಟ್ಟಾಗಲೆಲ್ಲ ನಾವು ಕಾರ್ ಡೋರ್ನ ಲಾಕ್ ಮಾಡ್ಬೇಕು. ಆಗ ಅವನು ಅಲ್ಲಿಂದ ಹೊರ ಬರುವುದಿಲ್ಲ ಎಂದವನ ಮುಖದಲ್ಲಿ ರಾಕ್ಷಸ ನಗು.
ಕತೆ ಮುಂದುವರಿಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.